ಈ ದಿನದ ವಿಡಿಯೋದಲ್ಲಿ ಮನುಷ್ಯನ 99% ವಿಫಲತೆಯನ್ನು ಹೊಂದಲು, ನಷ್ಟವನ್ನು ಹೊಂದಲು ಅಥವಾ ಬಾಧೆಯನ್ನ ಹೆಚ್ಚು ಮಾಡಿಕೊಳ್ಳಲು ಈ ಎಲ್ಲ ಅಂಶಗಳು ಕಾರಣ ಆಗಿರ್ತವೆ. ಆ ಅಂಶಗಳಾದರೂ ಯಾವುದು, ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ಈಗ ಯಾವೊಬ್ಬ ಮನುಷ್ಯನ ಎಷ್ಟೇ ಒಂದು ಪ್ರಯತ್ನವನ್ನು ಮಾಡಿ, ಜೀವನಕ್ಕೆ ಸಂಬಂಧಪಟ್ಟಂತ ಸಕಾರಾತ್ಮಕ ಪ್ರಯತ್ನ, ಅದು ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥ ವಿಭಾಗ ಆಗಿರ್ಬೋದು, ಹಾಗೆಯೇ ಯೋಗ ಧ್ಯಾನಗಳಾಗಿರ್ಬೋದು, ಭಕ್ತಿ ಆಚರಣೆ ಆಗಿರ್ಬೋದು, ಕಲೆ ಚಟುವಟಿಕೆ ಆಗಿರ್ಬೋದು, ಇತ್ಯಾದಿ ಆಗಿರ್ಬೋದು. ಈ ಒಂದು ಆಚರಣೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹದ ಸ್ಥಿತಿಗತಿಯೇ ಪ್ರಧಾನ. ಇದರಲ್ಲಿ ಮನುಷ್ಯ ಯಾರು ಹುಟ್ಟಿರ್ತಾರೆ, ಆ ಮನುಷ್ಯನಲ್ಲಿ ಮುಖ್ಯವಾಗಿ ಐದು ತತ್ವಗಳು, ಐದು ತತ್ವಗಳಲ್ಲಿ ಹೆಚ್ಚಿನ ಪ್ರಧಾನ ತತ್ವ ಯಾವುದು ಅನ್ನೋದು. ಯಾವುದು ಹೆಚ್ಚಿನ ಪ್ರಧಾನ ತತ್ವ? ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಐದು ತತ್ವಗಳಿರ್ತವೆ. ಅದರಲ್ಲಿ ಈ ಐದರಲ್ಲಿ ಯಾವುದಾದ್ರೂ ಒಂದು ಹೆಚ್ಚಿನ ತತ್ವದ ಸ್ಥಿತಿಯನ್ನು ಹೊಂದಿರುತ್ತೆ. ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ. ಈ ತತ್ವದ ಅನುಗುಣವಾಗಿ ಈ ಐದು ತತ್ವಗಳು ಪ್ರತಿಯೊಬ್ಬ ಮನುಷ್ಯನ ದೇಹದಲ್ಲಿದ್ದು, ಆ ತತ್ವಗಳು ಈ ಜನ್ಮದಲ್ಲಿ ಇಷ್ಟು ಪ್ರತಿಶತ ಎಂಬತಕ್ಕಂತಹ ಸ್ಥಾನವನ್ನ ಹೊಂದಿರ್ತಾವೆ. ಅದರಿಂದಾಗಿ ಕೆಲವರು ಉಷ್ಣ ಪ್ರವೃತ್ತಿ, ಕೆಲವರು ಶೀತ ಪ್ರವೃತ್ತಿ, ಕೆಲವರು ಶಾಂತ ಪ್ರವೃತ್ತಿ. ಇದಕ್ಕೆ ಕಾರಣ ಆ ಮನುಷ್ಯ ಈ ಜನ್ಮದಲ್ಲಿ ತಂದಿರ್ತಕ್ಕಂತಹ ಜಲತತ್ವ, ಅಗ್ನಿತತ್ವ, ವಾಯುತತ್ವ, ಆಕಾಶತತ್ವ, ಭೂತತ್ವದಲ್ಲಿ ಡಿವೈಡ್ ಆಗಿರುತ್ತೆ ಇಷ್ಟಿಷ್ಟು ಪ್ರತಿಶತ ಅಂತ. ಯಾರಲ್ಲಿ ಅಗ್ನಿತತ್ವ ಜಾಸ್ತಿ ಇರುತ್ತೋ ಅವರಲ್ಲಿ ಸ್ಟ್ರಾಂಗ್ನೆಸ್, ಕ್ರೋಧ ಇತ್ಯಾದಿ ಅಂಶಗಳನ್ನ ಕಾಣ್ಬೋದು. ಯಾರಲ್ಲಿ ಜಲತತ್ವ ಇರುತ್ತೋ ಅವರಲ್ಲಿ ಶೀತ, ಕೆಮ್ಮು, ಮೈ ಊದ್ಕೊಳ್ತಕ್ಕಂಥದ್ದು, ಆಲಸ್ಯ ಬರ್ತಕ್ಕಂಥದ್ದು ಜಾಸ್ತಿ ಇದ್ರೆ, ಸಮಾನವಾಗಿದ್ರೆ ಏನು ಸಮಸ್ಯೆ ಇಲ್ಲ. ಹಾಗೆ ಪೃಥ್ವಿ ತತ್ವ ಹೆಚ್ಚಾಗಿದ್ದಂತಹ ಪಕ್ಷದಲ್ಲಿ ಭೌತಿಕ ಲೋಕಕ್ಕೆ, ಭೌತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಶರೀರದ ಪೋಷಣೆ, ಪಾಲನೆ, ಆಹಾರ ತಿನ್ನೋದ್ರಲ್ಲೇನೆ. ಹೀಗೆ ಪ್ರತಿಯೊಂದು ತತ್ವಗಳಲ್ಲಿ ಯಾವುದು ಹೆಚ್ಚಾಗಿರುತ್ತೆ ಆ ಮನುಷ್ಯನ ಗುಣ ಸ್ವಭಾವ ಆ ರೀತಿಯಾಗಿರುತ್ತೆ. ಈ ದೇಹ ಎಂಬತಕ್ಕಂಥ ದೇಗುಲ ಏನಿದೆ ಐದು ತತ್ವಗಳಿಂದ ನಿರ್ಮಾಣವಾಗಿದ್ದು, ಐದು ತತ್ವಗಳ ಸಮಾನಾಂತರ ಸ್ಥಿತಿಯ ಕಾರಣದಿಂದ ಸರಿಯಾಗಿ ನಡೀತಕ್ಕಂಥದ್ದಾಗತ್ತೆ. ಈಗ ಈ ತತ್ವಗಳಲ್ಲಿ ವ್ಯತ್ಯಾಸವಾದರೆ ಹೇಗೆ ವ್ಯತ್ಯಾಸ ಆಗುತ್ತೆ? ಒಬ್ಬ ಉಷ್ಣ ಇರ್ತಕ್ಕಂಥ ಮನುಷ್ಯ, ಅಂದ್ರೆ ಅಗ್ನಿತತ್ವ ಹೆಚ್ಚಾಗಿ ಇರ್ತಕ್ಕಂಥ ಮನುಷ್ಯ, ವಾತ, ಪಿತ್ತ, ಕಫ ಈ ಮೂರು ಅಂಶಗಳು ಇದರಲ್ಲಿ ಬರ್ತಕ್ಕಂಥದ್ದು.
ಈ ಅಗ್ನಿತತ್ವ ಹೆಚ್ಚಿರ್ತಕ್ಕಂಥ ಮನುಷ್ಯ ಆ ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆಯನ್ನ ಮಾಡಿದ್ರೆ, ಇಲ್ಲಿ ಗಮನಿಸಿ, ನೀವು ಯಾವ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇರ್ತೀರಾ, ವ್ಯವಹಾರವನ್ನ ಮಾಡ್ತಾ ಇರ್ತೀರಾ, ಸಿದ್ಧಿಯನ್ನ ಪಡೆಯೋದು, ಶಕ್ತಿಯನ್ನ ಪಡೆಯೋದು, ಮಂತ್ರಜಪವನ್ನ ಪಡೆಯೋದು, ಸಮಸ್ಯೆ ನಿವಾರಣೆ ಮಾಡ್ಕೊಳ್ಳಲು ಯೋಗವನ್ನ ಮಾಡ್ತಿರೋ, ಧ್ಯಾನವನ್ನ ಮಾಡ್ತಿರೋ, ಮುದ್ರೆಯನ್ನ ಮಾಡ್ತಿರೋ, ವಾಕ್ ಮಾಡ್ತಿರೋ, ಆಚರಣೆಯನ್ನ ಮಾಡ್ತಿರೋ, ಆಹಾರ ಸೇವನೆಯನ್ನ ಮಾಡ್ತಿರೋ, ಯಾವುದನ್ನೇ ನೀವು ಮಾಡ್ತಾ ಇರಿ. ಅಂತ ಸಂದರ್ಭದಲ್ಲಿ ಈಗ ಉದಾಹರಣೆಗೆ ತೆಗೆದುಕೊಳ್ಳೋದಾದ್ರೆ, ನಿಮ್ಮಲ್ಲಿ ಅಗ್ನಿತತ್ವ ಪ್ರಧಾನವಾಗಿತ್ತು. ಈ ಅಗ್ನಿತತ್ವವನ್ನ ಹೆಚ್ಚುಗೊಳಿಸ್ತಕ್ಕಂಥ ಆಹಾರ ಸೇವನೆಯಿಂದ ಆ ಸಮಯದಲ್ಲಿ ಇನ್ನೊಂದು ಮಂತ್ರ ಜಪ ಮಾಡ್ತಾ ಇದ್ರೆ, ಸಿದ್ಧಿಗೆ ಮಾಡ್ತಾ ಇದ್ರೆ, ಶಕ್ತಿಗೆ ಮಾಡ್ತಾ ಇದ್ರೆ, ಕಾರ್ಯ ಮಾಡ್ಲಿಕ್ಕೆ ಮಾಡ್ತಾ ಇದ್ದೀರಿ, ನಿಮ್ಗೆ ಯಾರು ಬಾಧೆ ಕೊಡೋರೇ ಇಲ್ಲ, ಯಾರು ತೊಂದರೆ ಕೊಡೋರೇ ಇಲ್ಲ. ಅಂತ ಸಂದರ್ಭದಲ್ಲಿ ನೀವೇನ್ ಮಾಡ್ತೀರಾ? ನಿಮ್ಮಲ್ಲಿ ಮೊದ್ಲಾಗೆ ಅಗ್ನಿತತ್ವ ಸ್ಟ್ರಾಂಗ್ ಆಗಿದೆ, ಅದರ ನಂತರ ಏನ್ ಮಾಡ್ತೀರಾ? ಮತ್ತಷ್ಟು ಅಗ್ನಿತತ್ವವನ್ನು ಹೆಚ್ಚಿಸ್ಕೊಳ್ತೀರಾ. ಯಾವುದ್ರ ಮೂಲಕ? ಆಹಾರದ ಮೂಲಕ, ವಿಚಾರದ ಮೂಲಕ, ಕಾರ್ಯದ ಮೂಲಕ. ಆಹಾರದ ಮೂಲಕ ಏನೋ ಗೊತ್ತಾಯ್ತು, ಕಾರ್ಯದ ಮೂಲಕ ಏನು ಸ್ಟ್ರಾಂಗ್ ಆಗಿರ್ತೀರಿ, ಸುಮ್ ಸುಮ್ನೆ ಜೋರ್ ಮಾಡೋದು, ಇದ್ ಮಾಡೋದು, ಅದೇನಾಗುತ್ತೆ, ಏನಿರುತ್ತೆ ಅದು ಹೆಚ್ಚಾಗ್ತಾ ಹೋಗುತ್ತೆ. ಈ ದೇಹವೇ ಹಾಗೆ, ಈ ದೇಹದ ಲಕ್ಷಣವೇ ಹಾಗೆ. ನೀವು ಹೇಗೆ ಅದನ್ನು ತಗೋತೀರಾ ಆ ರೀತಿಯಾಗಿ ರಚನೆ ಆಗುತ್ತೆ. ನೀರ್ ಕುಡಿದ್ರೆ ಶೀತ ಜಾಸ್ತಿ ಆಗುತ್ತೆ, ಕಾಫಿ ಕುಡಿದ್ರೆ ಉಷ್ಣ ಜಾಸ್ತಿ ಆಗುತ್ತೆ, ಉಷ್ಣದ ಆಹಾರಗಳನ್ನ ತಿಂದ್ರೆ ಅದ್ರಲ್ಲಿ ಉಷ್ಣ. ಈಗ ವಾತ ಪಿತ್ತ ಕಫಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಆಹಾರಗಳು ಡಿವೈಡ್ ಆಗಿದೆ ಅವನ್ ತಿಂದ್ರೆ ಅದು ಅದರಲ್ಲಿ ಹೆಚ್ಚಾಗ್ತಕ್ಕಂಥದ್ದು. ಅಂದ್ರೆ ಇದು ಏನನ್ನು ತಗೊಳುತ್ತೆ ಅದನ್ನ ರಿಫ್ಲೆಕ್ಟ್ ಕೂಡ ಮಾಡುತ್ತೆ. ಅಂದ್ರೆ ದೇಹಕ್ಕೆ ಹೋದಂಥದ್ದು ಹೊರಗಡೆ ಕೂಡ ಕಾಣಿಸುತ್ತೆ. ಶಾರೀರಿಕ ಸ್ಥಿತಿ, ಮನುಷ್ಯ ಇಂಥ ಪೌಷ್ಟಿಕ ಆಹಾರ ತಿಂತ ಇದ್ರೆ ದೊಡ್ಡನಾಗ್ತಕ್ಕಂಥದ್ದು, ದಪ್ಪ ಆಗ್ತಕ್ಕಂಥದ್ದು, ಇದನ್ನೆಲ್ಲ ನಾವು ಕಾಣ್ತೇವಲ್ವಾ. ಹಾಗೆಯೇ ನಿಮ್ಮಲ್ಲಿ ಅಗ್ನಿತತ್ವ ಪ್ರಧಾನವಿದ್ದು ಅಗ್ನಿತತ್ವದ ಆಹಾರವನ್ನ, ಅಗ್ನಿತತ್ವದ ವಿಷಯಗಳನ್ನ ಮತ್ತು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಂತ ಸ್ಥಳಗಳನ್ನ ನೀವು ಆಯ್ಕೆ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹತ್ರ ಮೊದಲಾಗೆ ಬ್ಯಾಲೆನ್ಸ್ ಆಗಿರ್ತಕ್ಕಂಥ ಅಗ್ನಿತತ್ವ ಇದೆ ದೇಹದಲ್ಲಿ, ಬುದ್ಧಿ ಆಚಾರ ಕಾರ್ಯವನ್ನು ಮಾಡಿ ಅದನ್ನೇ ನೀವು ಹೆಚ್ಚು ಮಾಡ್ಕೊಂಡ್ರೆ ಏನಾಗುತ್ತೆ, ಐದು ತತ್ವಗಳಲ್ಲಿ ಯಾವುದೊಂದು ಹೆಚ್ಚಾದ್ರೂ ಕೂಡ ಆಗ ಹಾನಿಯಾಗುತ್ತೆ. ಆ ಟೈಮಲ್ಲಿ ಏನಾಗುತ್ತೆ, ನಿಮ್ಗೆ ಸೋಲಾಗತ್ತೆ. ಯಾಕೆ ಸೋಲಾಗುತ್ತೆ? ಯಾವ ತತ್ವ ಎಷ್ಟು ಪ್ರತಿಶತ ಬೇಕಿತ್ತು ಅಷ್ಟು ಪ್ರತಿಶತ ಇತ್ತು, ಆದ್ರೆ ನಿಮ್ಗೆ ಏನ್ ಮಾಡಿದ್ರೆ ನಿಮ್ಗೆ ಗೊತ್ತಿಲ್ದಾನೆ ಅದನ್ನ ಹೆಚ್ಚು ಮಾಡ್ಕೊಂಡ್ರೆ ಆಗೇನಾಗುತ್ತೆ. ಈಗ ಎಷ್ಟು ಜನ ನೋಡಿ, ನನಗೆ ಇವತ್ತೇನು ತಿಂಡಿ ತಿಂದ್ಬಿಟ್ಟೆ ಗ್ಯಾಸ್ಟ್ರಿಕ್ ಹೆಚ್ಚಾಗ್ಬಿಟ್ಟಿದೆ, ನನ್ಗೆ ಇವತ್ತೇನು ತಿಂಡಿ ತಿಂದ್ಬಿಟ್ಟಿದೆ ಹೊಟ್ಟೆಗೆ ಸರಿಯಾನೇ ಆಗ್ತಾ ಇಲ್ಲ, ಅಜೀರ್ಣ ಆಗ್ಬಿಟ್ಟಿದೆ, ಇವತ್ತೇನೋ ತಿಂಡಿ ತಿಂದ್ಬಿಟ್ಟೆ ಒಂದೇ ಸಮ ಬೆಳಗ್ಗೆ ತಣ್ಣೀರು ಕುಡಿದ್ಬಿಟ್ಟೆ ಬೆಳಗ್ಗೆ ತಲೆನೋವು ಆಗ್ಬಿಟ್ಟಿದೆ. ಕಾರಣ ಏನು? ಇಲ್ಲಿ ತತ್ವಗಳನ್ನ ವೈಪರೀತ್ಯ ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ಇದರಲ್ಲಿ 100ರಲ್ಲಿ 99% ಜನ ಇದೇ ಸಮಸ್ಯೆಯಲ್ಲಿ, ಬೇರೆಯವರಿಂದ ಸಮಸ್ಯೆ ಆಗೋದಿಲ್ಲ. ದೇಹದ ಪ್ರಕೃತಿಯನ್ನ, ದೇಹ ಕಾರ್ಯ ಮಾಡ್ತಕ್ಕಂಥ ವಿಧಾನವನ್ನ ತಿಳಿಯದೆ ತನ್ನಲ್ಲಿ ಇರ್ತಕ್ಕಂಥ ಐದು ತತ್ವಗಳ ಪ್ರತಿಶತವನ್ನು ತಿಳಿಯಲಾಗದೆ ಅದಕ್ಕೆ ತದ್ವಿರುದ್ಧವಾದಂತಹ ಸೇವನೆ, ಆಹಾರ ಸೇವನೆ, ಸಂಕಲ್ಪದ ಸೇವನೆ, ವಿಚಾರಗಳ ಸೇವನೆ ಮತ್ತು ಕಾರ್ಯ ಮಾಡ್ತಕ್ಕಂಥದ್ರಲ್ಲಿ ಯಾವುದನ್ನ ಬ್ಯಾಲೆನ್ಸ್ ತಪ್ಪಿಸ್ತೀರಾ ಆಗ ಹಾನಿಗೆ ಒಳಗಾಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬೇರೆಯವ್ರು ತೊಂದರೆ ಕೊಡ್ತಕ್ಕಂಥದ್ದು 25% ಆದ್ರೆ ನಿಮ್ಮಿಂದ ನಿಮ್ಮ ಬಗ್ಗೆ ನೀವು ತಿಳಿದೇನೆ ಹಾನಿ ಮಾಡ್ಕೊಳ್ತಾ ಇರೋದು 75%. ಅದಕ್ಕೋಸ್ಕರ ಉಷ್ಣ ಪ್ರವೃತ್ತಿ ಇದ್ದಂತಹ ಪಕ್ಷದಲ್ಲಿ ಆಹಾರ ಸೇವನೆ ಬಗ್ಗೆ ಅವಶ್ಯವಾಗಿ ಗಮನ ಕೊಡಿ, ವಿಷಯಗಳ ಬಗ್ಗೆ ಅವಶ್ಯವಾಗಿ ಗಮನವನ್ನು ಕೊಡಿ. ಶೀತ ಪ್ರವೃತ್ತಿ ಇದ್ದಂತಹ ಪಕ್ಷದಲ್ಲಿ ಶೀತಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ವಿಶೇಷವಾಗಿ ಈಗ ಕೂರ್ತಕ್ಕಂಥ ಆಸನ ಆಗಿರಬಹುದು, ನಿಲ್ತಕ್ಕಂತಹ ಮುದ್ರೆ ಆಗಿರಬಹುದು, ಅಥವಾ ನೀವು ಯಾವುದೇ ವಿಧಾನದಲ್ಲಿ ನಡೀತಕ್ಕಂಥದ್ದೇ ವಾಕ್ ಮಾಡ್ತಕ್ಕಂಥ ವಿಧಾನವೇ ಆಗಿರ್ಬೋದು. ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂಥ ವಿಧಾನ ಇದೆ. ಈಗ ನೀವು ಒಂದು ನಿಮಿಷಕ್ಕೆ 10 ಹೆಜ್ಜೆಗಳನ್ನ ಇಟ್ರಿ ನಡೀತಕ್ಕಂಥ ವಿಧಾನದಲ್ಲಿ, ಒಂದೇ ನಿಮಿಷಕ್ಕೆ 10 ಹೆಜ್ಜೆಗಳನ್ನ ಇಟ್ರಿ. ಇನ್ನೊಬ್ಬ ಒಂದು ನಿಮಿಷಕ್ಕೆ 100 ಹೆಜ್ಜೆಗಳನ್ನ ಇಟ್ಟ. ಇಲ್ಲಿ ಶಕ್ತಿ ವ್ಯತ್ಯಾಸ ಆಯ್ತು. ಯಾವುದು 100 ಹೆಚ್ಚಿಟ್ಟಂತ ಪಕ್ಷದಲ್ಲಿ ಕ್ಯಾಲರೀಸ್ ಬರ್ನ್ ಆಯ್ತು, 10 ಹೆಜ್ಜೆ ಇಟ್ಟಂತ ಪಕ್ಷದಲ್ಲಿ ಕ್ಯಾಲರೀಸ್ ಉಳ್ಕೊಂತು ಅಥವಾ ಕ್ಯಾಲರೀಸ್ ಏನಿತ್ತು ಅದು ಕರಗಬೇಕಿತ್ತು, ಅದು ಕರಗೋದಿಲ್ಲ. ಇದರಲ್ಲಿ ಆಗ್ತಕ್ಕಂಥದ್ದು ಏನಿದೆ, ಪ್ರತಿ ನಡೆ ನುಡಿಯಲ್ಲೂ ಕೂಡ ದೇಹದ ಮೇಲೆ ಪರಿಣಾಮವನ್ನ ಬೀರುತ್ತೆ ಅನ್ನೋದು ಇದರ ಅರ್ಥ. ಹಾಗಾಗಿ ನೀವು ಉಷ್ಣ ಪ್ರವೃತ್ತಿಯಾಗಿದ್ದು ಅದಕ್ಕೆ ಸಂಬಂಧಪಟ್ಟಂತ ಆಸನಗಳನ್ನ ನೀವು ತಗೊಂಡು ಕೂತ್ಕೊಂಡ್ರೆ ಅಥವಾ ಯಾವ್ದಾದ್ರು ಒಂದು ಮುದ್ರೆಗಳನ್ನ ಇಟ್ಕೊಂಡ್ರೆ, ಈಗ ಯಾರು ಮೊದ್ಲೇ ಕೋಪಿಷ್ಟ್ರು ಇರ್ತಾರೆ ಅವ್ರನ್ನ ನಿನ್ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ನಿನ್ ಕೈ ಕಟ್ಕೊಂಡು ಕೂತ್ಕಾನು, ಅವನ ಆ ಕಡೆಯಿಂದ ಈ ಕಡೆ ಬರೋದ್ರೊಳಗೆ ಜಗಳಾಡ್ಕೊಂಡೇ ಬರೋದು. ಮೊದ್ಲಾಗೆ ಸ್ಟ್ರಾಂಗ್ ಇರ್ತಾರೆ, ಮೊದ್ಲಾಗೆ ಕಿರ್ಚಾಡೋದು ಅರ್ಚಾಡೋದು ಮಾಡ್ತಾ ಇರ್ತಾರೆ. ನಂತರದಲ್ಲಿ ಇದು ಮುದ್ರೆಯೆಲ್ಲ ಏನ್ ಮಾಡುತ್ತೆ, ಇದು ಒಂದು ಶಿಸ್ತು ಪ್ರವೃತ್ತಿ. ಇದು ಯಾರು ಅಧಿಕಾರ ವರ್ಗ ಇರುತ್ತೆ, ಆಡಳಿತ ವರ್ಗ ಇರುತ್ತೆ, ಅವರನ್ನು ಸಾಮಾನ್ಯವಾಗಿ ನೋಡಿ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ಕೈ ಕಟ್ಟಿರ್ತಾರೆ. ಇದೇನು ಆ ಒಂದು ಶಾರೀರಿಕ ಸ್ಥಿತಿಯನ್ನ ಡೆವಲಪ್ ಮಾಡ್ತಕ್ಕಂಥ ವಿಧಾನ. ಹಾಗೆ ಹೀಗೆ ಕೂತ್ಕೊಳ್ಳೋದೇನು, ಡಲ್ ಆಗಿ ಕೂತ್ಕೊಳ್ತಕ್ಕಂಥದ್ದು. ಇದೆಲ್ಲ ಹೇಗೆ ದೇಹದ ಮೇಲೆ ಪ್ರಭಾವ ಬೀರುತ್ತೆ. ಹೀಗೆ ಕೂತ್ಕೊಂಡ ಅವನಲ್ಲಿ ಅಗ್ನಿತತ್ವ ಮೊದ್ಲಾಗೆ ಇತ್ತು, ಅವನು ಇನ್ನೂ ಇದಾಗ್ತಕ್ಕಂಥದ್ದು, ಏನು ಕೋಪದಿಂದ ಹೆಚ್ಚು ಸಮಸ್ಯೆಗಳನ್ನು ಉಂಟು ಮಾಡ್ಕೊಳ್ತಕ್ಕಂಥ. ಈಗ ಯಾವೊಬ್ಬ ಮನುಷ್ಯ ಡಲ್ ಇದ್ದ ಅವನೋಗಿ ಹಿಂಗ್ ಕೂತ್ಕೊಂಡು ಇನ್ನೊಂದ್ ಸ್ವಲ್ಪ ಮುದ್ರ ಕೂತ್ಕೊ, ಯಾರು ಬೈದ್ರು ಯಾರ್ಯಾರು ಮಾತಾಡಿದ್ರು ಕೆಲಸ ಮಾಡೋದ್ರು ಮಾಡ್ದೇನೆ ಸುಮ್ಮನೆ ಇರ್ತಕ್ಕಂಥದ್ದು. ಹೀಗೆ ಕೂರ್ತಕ್ಕಂತಹ, ನಡಿತಕ್ಕಂತಹ, ನುಡಿತಕ್ಕಂತಹ ಎಲ್ಲ ವಿಧಾನದಲ್ಲೂ ಕೂಡ ದೇಹಕ್ಕೆ ಅನುಕೂಲ ಅನಾನುಕೂಲ ಆಗ್ತಾನೇ ಇರುತ್ತೆ. ದೇಹದಲ್ಲಿ ಊದುವಿಕೆ, ದೇಹ ಡಲ್ಲಾಗುವಿಕೆ, ಒಣಗುವಿಕೆ, ದೇಹದಲ್ಲಿ ವೈಪರೀತ್ಯತೆ, ಇದೆಲ್ಲ ಕೂಡ ಊಟ ತಿಂಡಿ ಮಾಡೋದ್ರ ಜೊತೆಗೆ, ಕೂರುವುದು ನಿಲ್ಲುವುದರ ಜೊತೆಗೆ, ಮಾತು ಆಚರಣೆಯ ಜೊತೆಗೆ ಆಗುತ್ತೆ. ಯಾರ ಜೊತೆ ನಾನು ಕೋಪ ಮಾಡ್ಕೊಂಡು ಮಾತಾಡಿ ಎಷ್ಟು ಜೋರು ಉಸಿರಾಡ್ತಾರೆ ನೋಡಿರಂತೆ.
ದುಃಖ ಪಟ್ಕೊಂಡವ್ರು ನೋಡಿ ಅವ್ರು ಎಷ್ಟು ಜೋರ್ ಜೋರ್ ಜೋರು ಉಸಿರಾಡ್ತಾರೆ. ಅದಕ್ಕೆ ದುಃಖನೂ ಪಡ್ಕೋಬಾರ್ದು, ಕೋಪನೂ ಪಡ್ಕೋಬಾರ್ದು. ಅತಿಯಾಗಿ ಮನುಷ್ಯ ಮನಸ್ಸಿನ ಸ್ಥಿತಿಯ ಗೊಂದಲಕ್ಕೂ ಕೂಡ ಹೋಗ್ಬಾರ್ದು. ಯಾರಲ್ಲಿ ಕೋಪ ಇರುತ್ತೆ ಅವರು ಬೇಗ ಬೇಗ ಉಸಿರಾಡ್ತಾರೆ, ಯಾರಲ್ಲಿ ದುಃಖ ಇರುತ್ತೆ ಅವರು ಕೂಡ ಬೇಗ ಬೇಗ ಉಸಿರಾಡ್ತಾರೆ. ಅದು ನಗು ನಗ್ತಕ್ಕಂಥ ಸಂದರ್ಭದಲ್ಲಿ ಆ ಥರದಲ್ಲಿ ಏನು ಉಸಿರಾಡೋದಿಲ್ಲ. ಹಾಗಾಗಿ ಪ್ರತಿಯೊಂದು ಆಚರಣೆಗಳು ಕೂಡ ದೇಹದ ಮೇಲೆ ಪ್ರಭಾವ ಬೀರ್ತಾವೆ. ಇದ್ರ ಬಗ್ಗೆ ಯಾರು ತಿಳ್ಕೊಂಡಿರ್ತಾರೆ ಅವರು ಜೀವನದಲ್ಲಿ ಗೆಲ್ತಾರೆ. ಇದನ್ನು ಯಾರು ಕ್ಷಣ ಕ್ಷಣಕ್ಕೆ ಪಾಪ ಅಲ್ಲಿ ಪೂಜೆ ಮಾಡ್ತಾರೆ, ಇಲ್ಲಿ ಬಂದು ಇದನ್ನ ಆಚರಣೆ ಮಾಡ್ತಾರೆ, ಇಲ್ಲಿ ದೇಹದಲ್ಲೇ ತತ್ವಗಳು ವೈಪರೀತ್ಯ, ಅದು ಫಲ ಸಿಗೋದಿಲ್ಲ. ಕಾರ್ಯಗಳನ್ನು ಮಾಡ್ತಾರೆ ಬೆಳಗಿಂದ ಸಂಜೆವರೆಗೂ, ಗಂಡ್ಮಕ್ಳಾಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು, ನಿಷ್ಠೆಯಿಂದ ಕಾರ್ಯಗಳನ್ನ ಮಾಡ್ತಾರೆ, ತತ್ವಗಳನ್ನ ವಿಪರೀತ ಮಾಡ್ಕೊಳ್ತಾರೆ, ಅದರ ಫಲ ಇಲ್ಲಿ ಲಭ್ಯ ಆಗೋದಿಲ್ಲ. ಯಾಕೆ? ದೇಹ ಸಹಕಾರ ಕೊಡೋದಿಲ್ಲ. ಇಲ್ಲಿ ಪ್ರಕೃತಿ ಧರ್ಮ ಎಂತಕ್ಕಂಥದ್ದೊಂದಿದೆ. ಪ್ರಕೃತಿಯಲ್ಲಿ ಇರ್ತಕ್ಕಂತಹ 5 ತತ್ವಗಳಿಗೆ ಅನುಗುಣವಾಗಿ ಅದು ಹೇಗೆ ಬ್ಯಾಲೆನ್ಸ್ ಆಗಿದ್ದು ಕಾರ್ಯವನ್ನ ಮಾಡ್ತಾ ಇದೆ. ಗಾಳಿ ಬೆಳಕಿಗೆ ತೊಂದರೆ ಕೊಡೋದಿಲ್ಲ, ನಿಂತ್ಕೊಂಡು ನೀನು ಅಲ್ಲಿ ಬರಬೇಡ ಅಂತ ಸೂರ್ಯದೇವನಿಗೆ ತೊಂದರೆ ಕೊಡೋದಿಲ್ಲ. ಹಾಗೆಯೇ ಗಾಳಿ ಇದ್ದಂತಹ ಪಕ್ಷದಲ್ಲಿ ಬಿಸಿಲು ಕೂಡ ನಾನ್ ಬರ್ತಾ ಇದ್ದೇನೆ ನೀನ್ ಆ ಕಡೆ ಹೋಗು ಅನ್ನೋದಿಲ್ಲ. ನೀರು ತನ್ನ ಪಾಡಿಗೆ ತಾನು ಕಾರ್ಯವನ್ನ ಮಾಡ್ತಾ, ವಾಯು ತನ್ನ ಪಾಡಿಗೆ ತಾನು ಕಾರ್ಯವನ್ನು ಮಾಡ್ತಾ, ಬಿಸಿಲು ತನ್ನ ಪಾಡಿಗೆ ತಾನು ಕಾರ್ಯವನ್ನು ಮಾಡ್ತಾ, ಭೂಮಿ ಆಕಾಶ ತನ್ನ ಪಾಡಿಗೆ ತಾನು ಒಂದು ಕಾರ್ಯವನ್ನು ಮಾಡ್ತಾ, ಎಲ್ಲ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡಿದ್ದಾರೆ. ಅದಕ್ಕನುಗುಣವಾಗಿ ನಮ್ಮ ದೇಹದಲ್ಲಿನ ಪಂಚತತ್ವದ ಈ ಪಂಚಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ದೇಹ ಪಂಚಭೂತಗಳ ಅನ್ವಯ ಸಮಾನಾಂತರದಲ್ಲಿದ್ದಂತಹ ಪಕ್ಷದಲ್ಲಿ ಲೋಕದ ಎಲ್ಲ ಸುಖವೂ ಕೂಡ ಆ ದೇಹಕ್ಕೆ ಲಭ್ಯವಾಗುತ್ತೆ. ಪಂಚತತ್ವದಲ್ಲಿ ಇರ್ತಕ್ಕಂಥ ಸಮಾನಾಂತರ ಸ್ಥಿತಿ ಈ ದೇಹಕ್ಕೆ ಇದ್ದಂತಹ ಪಕ್ಷದಲ್ಲಿ ಎಲ್ಲ ರೀತಿಯಾದಂತಹ ಭಾಗ್ಯಗಳು ಕೂಡ ಇದೇ ಜನ್ಮದಲ್ಲೂ ಕೂಡ ಪ್ರಕಟವಾಗ್ತಾ. ಯಾವಾಗ ಇದರ ಬಗ್ಗೆ ತಿಳಿದೆ ಇದರ ವೈಪರೀತ್ಯತೆ ಎಂಬತಕ್ಕಂಥದ್ದಾಗತ್ತೆ. ಧ್ಯಾನದ ಮೂಲಕ ಆಗಿರ್ಬೋದು, ಮುದ್ರೆಗಳನ್ನು ಇಟ್ಕೊಂಡು ತತ್ವಗಳನ್ನ ಬೇರೆ ಬೇರೆ ರೀತಿಯ ಕನ್ವರ್ಟ್ ಮಾಡೋದು. ಯಾಕೆಂದ್ರೆ ಎಷ್ಟೋ ಜನ ಮಂತ್ರ ಹೇಳ್ತಾ ಮುದ್ರೆಗಳನ್ನ ಇಟ್ಕೋತಾರೆ, ಹಾಗೇನೆ ಮುದ್ರೆಗಳನ್ನ ಇಟ್ಕೋತಾರೆ. ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮುದ್ರೆಗಳನ್ನ ಇಟ್ಕೋತಾರೆ. ಈಗ ಈ 5 ತತ್ವಗಳು ಏನಿದ್ದಾವೆ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವ, ಪೃಥ್ವಿ ತತ್ವ, ಜಲತತ್ವ, ಹೀಗೆ ಈ ಕೈಯಲ್ಲೂ ಅದೇ. ಇವುಗಳನ್ನ ನೀವು ಮುದ್ರೆಗಳ ಮೂಲಕ ಈಗ ಬ್ಯಾಲೆನ್ಸ್ ಮಾಡೋದ್ರಿಂದ, ಈಗ 5 ತತ್ವಗಳನ್ನು ಬ್ಯಾಲೆನ್ಸ್ ಮಾಡ್ಬೇಕು. ಈ ರೀತಿಯಾಗಿ ಸಾಧ್ಯ ಇದೆ ಬ್ಯಾಲೆನ್ಸ್ ಮಾಡೋದು. ಇದು ಈ ರೀತಿಯಾಗಿ ಇಟ್ಕೊಂಡ್ರೆ ಸಾಧ್ಯ ಆಯ್ತು. ತತ್ವಗಳನ್ನ ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು ಈ ರೀತಿಯಾಗಿ ಇಟ್ಕೊಂಡ್ರೆ ಸಾಧ್ಯ ಆಯ್ತು ಬ್ಯಾಲೆನ್ಸ್ ಮಾಡ್ತಕ್ಕಂಥದ್ದು. ಅಂದ್ರೆ ಎಲ್ಲ ತತ್ವಗಳು ಕೂಡ ಈಕ್ವಲ್ ಆಗ್ತಾ ಇದಾದ್ರೆ ಓಕೆ. ಈಗ ಬೇರೆ ಬೇರೆ ನೀವು ಯಾವ್ದಾದ್ರು ಮುದ್ರೆ ಇಟ್ಕೊಂಡ್ರೆ, ಈಗ ಇದೊಂದೆರಡು ಬೆರಳಿಗೆ ಹಿಂಗೊಂದು ಇಟ್ಕೊಂಡು ಹಿಂಗೊಂದು ಯಾವ್ದಾದ್ರು ಇಟ್ಕೊಂಡ್ರಿ, ತತ್ವಗಳು ಬೇರೆ ಆದ, ನಿಮ್ಮ ದೇಹ ಬೇರೆ, ನಿಮ್ಮ ದೇಹದ ಸ್ಥಿತಿ ಬೇರೆ, ನಿಮ್ಮಲ್ಲಿ ಯಾವ ತತ್ವ ಜಾಸ್ತಿ ಇದೆ ಯಾವ ತತ್ವ ಕಡಿಮೆ ಇದೆ ಅದು ಗೊತ್ತಿಲ್ಲ.
ಅದಕ್ಕೆ ಸಂಬಂಧಪಟ್ಟಂತೆ ನೀವೇನ್ ಮಾಡ್ತೀರಾ? ವೈಪರೀತ್ಯ ಮಾಡ್ಕೋತೀರಾ. ಹಾಗೇನಾಗುತ್ತೆ, 100ರಲ್ಲಿ 99% ಸೋಲಾಗುತ್ತೆ. ಆ ಟೈಮಲ್ಲಿ ಶರೀರದಲ್ಲಿ ಆಲಸ್ಯ ಉಂಟಾಗ್ಬೋದು, ಕೆಲಸ ಮಾಡ್ಲಿಕ್ಕಾಗೋದಿಲ್ಲ, ಮೈ ಊದಬಹುದು, ಕೆಲಸ ಮಾಡ್ಲಿಕ್ಕಾಗೋದಿಲ್ಲ, ಕಾನ್ಸಂಟ್ರೇಟ್ ಮಾಡ್ಲಿಕ್ಕಾಗೋದಿಲ್ಲ, ಮೈ ಒಣಗ್ಬೋದು, ನೀರಿನ ಅಂಶ ಕಡಿಮೆ ಆಗ್ಬೋದು. ಆಗ ಶರೀರದಲ್ಲಿ ಬಾಧೆ ಆಗುತ್ತೆ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಆಹಾರ ಜೀರ್ಣ ಆಗೋದಿಲ್ಲ, ಯಾವುದೇ ಕಾರ್ಯದಲ್ಲಿ ಉತ್ಸಾಹ ಎಂಬತಕ್ಕಂಥದ್ದು ಇರೋದಿಲ್ಲ. ಆಗೇನಾಗುತ್ತೆ, ಅವಶ್ಯಕವಾಗಿ ಶರೀರದ ಮೇಲೆ ಬಾಧೆ ಆಗೋದ್ರಿಂದ ಜೀವನದ ಮೇಲೆ ಕೂಡ ಬಾಧೆ ಆಗುತ್ತೆ, ನಕಾರಾತ್ಮಕ ಪರಿಣಾಮ ಉಂಟಾಗುತ್ತೆ. ಅದರಿಂದ ಮನುಷ್ಯ ಪ್ರತಿ ಹೆಜ್ಜೆಯಲ್ಲೂ ಕೂಡ ಸೋಲ್ತಕ್ಕಂಥದ್ದು, ಹಾನಿಗೆ ಒಳಪಡ್ತಕ್ಕಂಥದ್ದು ಆಗುತ್ತೆ. ಈ ಒಂದು ವಿಷಯದ ನಂತರ ಇಲ್ಲಿ ಹೇಳ್ತಕ್ಕಂಥ ಮಾದರಿ ಅಥವಾ ವಿಷಯ ಏನಂದ್ರೆ, ಈ ತರ ಆಗಬಾರ್ದು, ಬದಲಿಗೆ ಹಾನಿಗೆ ಒಳಗಾಗಬಾರ್ದಂದ್ರೆ ಆ ಸಂದರ್ಭದಲ್ಲಿ ನೀವು ಯಾವುದೇ ಕಾರ್ಯವನ್ನು ಮಾಡಿ, ಧ್ಯಾನವನ್ನ ಮಾಡಿ, ಪೂಜೆಯನ್ನ ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ಸಿದ್ಧಿ ಸ್ಥಿತಿ ಇತ್ಯಾದಿ ಕಾರ್ಯಗಳನ್ನ ಮಾಡಿ, ಅಂತ ಸಂದರ್ಭದಲ್ಲಿ ನಿಮ್ಮ ದೇಹದಲ್ಲಿ ಯಾವುದಾದ್ರೂ ವೈಪರೀತ್ಯ ಉಂಟಾದ್ರೆ, ಈಗ ನೀವು ಧ್ಯಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಮಾಡಿದ್ರೆ, ಸಣ್ಣ ಇರ್ತಕ್ಕಂಥ ಅತಿ ಹೆಚ್ಚು ಮಾಡಿದ್ರೆ ಅವ್ರು ಒಣಗಿ ಹೋಗ್ತಾರೆ. ಯಾಕೆಂದ್ರೆ ತತ್ವಗಳು ಆ ರೀತಿಯಾಗಿ ಡ್ರೈ ಮಾಡುತ್ತೆ. ಈಗ ಮುದ್ರೆಗಳನ್ನ ಇಟ್ಕೊಂಡು ಆಗೇನಾಗುತ್ತೆ, ನೀವು ಆಗ ಬಿಡಬೇಕು ಅದನ್ನ. ಇಲ್ಲ ನೀವು ಮುದ್ರೆಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮನುಷ್ಯ ಕೂತ್ಕೊಂಡಿದ್ದಂಥ ಪಕ್ಷದಲ್ಲಿ ಕಾಲು ಜವು ಬಂದ್ಬಿಟ್ಟು ಊದುತ್ತೆ, ಊದಿದ್ರೂ ಕೂಡ ಹಾನಿ. ಆಗ ಅಗ್ನಿತತ್ವ ಜಾಸ್ತಿ ಆಗಿದೆ ಅಂತ ಅರ್ಥ. ಆಗೇನ್ ಮಾಡ್ಬೇಕು, ಅಗ್ನಿತತ್ವಕ್ಕಿಂತ ಆ ಟೈಮಲ್ಲಿ ಅಗ್ನಿ ವಾಯುತತ್ವ ಮಿಶ್ರಿತ ಸ್ಥಿತಿ ಊದ್ತಕ್ಕಂಥ ವಿಧಾನ ಬರುತ್ತೆ. ಆಗ್ಲೂ ಕೂಡ ಮನುಷ್ಯನಿಗೆ ಬಾಧೆ ಆಗುತ್ತೆ. ಆಗ ಬಿಡ್ಬೇಕು, ಅದನ್ನ ಬಿಡ್ಬೇಕು, ಎದ್ದೇಳ್ಬೇಕು. ಹೀಗೆ ಶರೀರದಲ್ಲಿ ಏನಾದ್ರೂ ವೈಪರೀತ್ಯ ಆದ್ರೆ ಅದು ನನಗೆ ಅನಾನುಕೂಲವನ್ನು ಉಂಟು ಮಾಡ್ತಾ ಇದೆ ಅಂತ ಕೂರ್ತಕ್ಕಂಥ ಆಸನವನ್ನ ಚೇಂಜ್ ಮಾಡ್ತಕ್ಕಂಥದ್ದು, ನಡಿತಕ್ಕಂಥ ವಿಧಾನವನ್ನ ಚೇಂಜ್ ಮಾಡ್ತಕ್ಕಂಥದ್ದು, ಪ್ರಕೃತಿ ನಿಮ್ಮ ವಿರುದ್ಧವಾಗಿದ್ರೆ ಆ ಸಮಯದಲ್ಲಿ ನಿಮ್ಮನ್ನ ನೀವು ಅವಾಯ್ಡ್ ಮಾಡ್ಕೊಳ್ತಕ್ಕಂಥದ್ದು, ಆಹಾರ ಸೇವನೆ ಮಾಡಿದಾಗ ವೈಪರೀತ್ಯ ಉಂಟಾದ್ರೆ ಆ ಆಹಾರಗಳನ್ನ ಬದಲಿಸ್ತಕ್ಕಂಥದ್ದು, ವಿಚಾರಗಳಿಂದ ನಿಮ್ಗೆ ಹಾನಿ ಉಂಟಾಗ್ತಾ ಇದೆ, ಅದು ಕುಟುಂಬದ ಮೇಲೆ, ನಿಮ್ಮ ಮೇಲೆ, ನಿಮ್ಮ ಜೀವನದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆ ಅಂದ್ರೆ ಅದನ್ನ ಬದಲು ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನ ನೀವು ತ್ವರಿತವಾಗಿ ಮಾಡ್ಬೇಕು. ಅಂದ್ರೆ ಏನು, ಕ್ವಿಕ್ ಆಗಿ ಮಾಡ್ಬೇಕು. ಯಾವಾಗ ಈ ಕ್ವಿಕ್ ಆಗಿ ಮಾಡ್ತಕ್ಕಂಥ ಕಾರ್ಯಾವಳಿಗೆ ನೀವು ಮುಂದಾಗ್ತೀರಾ ಅಂತ ಸಂದರ್ಭದಲ್ಲಿ ಏನಾಗುತ್ತೆ, ನಿಮ್ಮ ದೇಹದ ಬುದ್ಧಿಯ ಆಚರಣೆಯ ಬ್ಯಾಲೆನ್ಸ್ ಮಾಡ್ಕೊಳ್ಳಿಕ್ಕೆ ಅದರ ಅನುಸಾರವಾಗಿ ದೇಹದಲ್ಲಿನ 5 ತತ್ವಗಳು ಕೂಡ ಬ್ಯಾಲೆನ್ಸ್ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ. ಆಗ ಜೀವನದಲ್ಲಿ ಹಾನಿ ಇರೋದಿಲ್ಲ, ಬಾಧೆ ಇರೋದಿಲ್ಲ, ನೀವು ಪಡ್ಕೊಳ್ತಕ್ಕಂಥ ಉದ್ದೇಶವೂ ಕೂಡ ನೆರವೇರುತ್ತೆ. ಈ ಒಂದು ವೈಪರೀತ್ಯ ಉಂಟಾದ್ರೆ ಏನಾಗುತ್ತೆ, ಯಾವ ಯೋಜನೆಯನ್ನ ಹಾಕೊಂಡಿದ್ರಿ, ಯಾವ ಒಂದು ಕಾರ್ಯವನ್ನು ಮಾಡ್ಬೇಕು ಅನ್ನೋ ಉದ್ದೇಶದಿಂದ ಏನೋ ಒಂದು ಸಮಸ್ಯೆಗಳು ನಿವಾರಣೆಗೆ ಒಂದು ಪೂಜೆ ಕೈಂಕರ್ಯ ಇತ್ಯಾದಿ ಮಾಡ್ತಾ ಇರ್ತೀರ, ಅದು ಪರಿಣಾಮ ಸಿಗದೆ ಹೋಗುತ್ತೆ. ಅದಕ್ಕೆ ಈತನ ಸರಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡಂತ ಪಕ್ಷದಲ್ಲಿ ಪರಿಣಾಮ ಅವಶ್ಯವಾಗಿ ಸಿಗುತ್ತೆ. ಯಾಕೆಂದ್ರೆ ದೇಹದ ವೈಪರೀತ್ಯತೆ ಎಲ್ಲಾ ರೀತಿಯಾದಂಥ ಭೋಗ ಯೋಗ ಇತ್ಯಾದಿ ಪುಣ್ಯ ಇತ್ಯಾದಿ ಕೂಡ ನಷ್ಟ ಮಾಡುತ್ತೆ. ಈ ದೇಹ ಸಕ್ಷಮವಾಗಿದ್ರೆ ಆ ಪ್ರಕೃತಿಯ ಸಕಾರಾತ್ಮಕ ಯೋಗಗಳು, ಈಗ ರಾಜಯೋಗ ಅಂತ ಕೇಳ್ತೀರಾ, ಹಂಸಯೋಗ ಅಂತ ಕೇಳ್ತೀರಾ, ಇತ್ಯಾದಿ ಯೋಗಗಳು ಕೂಡ ಮನುಷ್ಯನಿಗೆ ಬರ್ತಾವೆ. ಅದೆಲ್ಲ ಸರಿಯಾದ ರೀತಿಯಾಗಿ ಯೋಗ ತಂದಿದ್ದು ಕೂಡ ಅದನ್ನು ಅನುಭವಿಸ್ಬೇಕಂದ್ರೆ ಈ ಸಮಯದ ಸಕಾರಾತ್ಮಕ ಸ್ಥಿತಿಯನ್ನು ಕೂಡ ದೇಹ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅಗತ್ಯ. ಈ ವಿಚಾರಗಳ ಬಗ್ಗೆ ಗಮನ ಕೊಡಿ. ಇದರಲ್ಲಿ ಇನ್ನೂ ಸಾಕಷ್ಟು ವಿಷಯ ಇದೆ, ಆದ್ರೂ ಕೂಡ ಸಮಯ ಮುಗೀತಾ ಇದೆ. ಬೇರೆ ವಿಡಿಯೋಗೆ ಲಿಂಕ್ ಸಿಗೋದಿಲ್ಲ ಹೆಚ್ಚಿನ ಸಮಯ ಆದ್ರೆ. ಈ ವಿಡಿಯೋ ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆ ಮಾಡಿಕೊಂಡು ತಂತ್ರಮಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ, ಹಣಕಾಸಿನ ಅರ್ಜನೆಗೆ ವ್ಯವಹಾರ ಚೆನ್ನಾಗಲು. ಹಾಗೆಯೇ ಎರಡು ರೀತಿಯಾಗಿ ಆಯಿಲ್ ಇದೆ ಆತ್ಮದ ಸಮಸ್ಯೆ ನಿವಾರಣೆಗೆ, ಎರಡು ರೀತಿಯ ಪೌಡರ್ ಇದೆ ಆತ್ಮದ ಸಮಸ್ಯೆ ನಿವಾರಣೆಗೆ, ಸ್ನಾನಕ್ಕೆ ಬಳಸತಕ್ಕಂಥ ತಲೆಗೆ ಮೈಗೆ ಹಚ್ಚತಕ್ಕಂಥ ಪೌಡರ್ ಆಗಿದೆ. ಹುಳ್ಕಲ್ನೋವಿಗೆ ಸಂಬಂಧಪಟ್ಟಂತ ಔಷಧಿ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲ ಸಮಸ್ಯೆ ನಿವಾರಣೆಗೆ ಔಷಧಿ ಇದೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ದಯವಿಟ್ಟು ನಿಮ್ಮಲ್ಲಿ ಒಂದು ವಿನಂತಿ, ಸುಮ್ಮನೆ ಕರೆ ಮಾಡಿ ತೊಂದರೆ ಕೊಡಬೇಡಿ. ಈ ಒಂದು ನಂಬರನ್ನು ಕೊಟ್ಟಿರೋದೇ ನಿಮ್ಮ ಸಹಾಯಕ್ಕಾಗಿ, ನಿಮ್ಗೆ ಅನುಕೂಲ ಆಗಲಿ ಅಂತ. ಅದು ಕನ್ಸಲ್ಟೇಷನ್ ಕೂಡ ಇಟ್ಟಿದ್ದೀನಿ. ಆ ಕನ್ಸಲ್ಟೇಷನ್ ತಗೊಂಡು ನಿಮ್ಮ ಸಮಸ್ಯೆಗಳಿದ್ರೆ ಕರೆ ಮಾಡಿ, ಅನ್ಯತ ಕರೆಗಳನ್ನ ಮಾಡಬೇಡಿ, ಅದೆಲ್ಲ ಬ್ಲಾಕ್ ಆಗುತ್ತೆ. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬಹುದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ.